Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್? ಸೊ ಒಂದು ಹೆಲ್ದಿ ಡ್ರಿಂಕನ್ನು ಮಾಡ್ತಾಯಿದ್ದೀನಿ. ಸೊ ಹಾಗೆ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಸ್ವಲ್ಪ ಹೊಸ್ದಾಗಿ ಟೇಸ್ಟನ್ನು ಕೂಡ ಚೇಂಜ್ ಮಾಡ್ತಾಯಿದ್ದೀನಿ. ಒಂದು ಹಾಲಿನ ಪೌಡ್ರು ಹೆಲ್ದಿ ಪರ್ಪಸ್ಸಿಗೆ ಮಾಡ್ತಾ ಇರೋದು, ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲನೂ ಕೂಡ ಯೂಸ್ಫುಲ್ಲೇ. ಸೊ ಬನ್ನಿ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಿಮಗೆ ತೋರಿಸ್ತೀನಿ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಮಖಾನ. ಸೊ ನೋಡ್ಕೊಳ್ಳಿ, ಇಷ್ಟು ಇಂಗ್ರೀಡಿಯೆಂಟ್ಸು ಸಿಂಪಲಾಗಿ ನಮಗೆ ತುಂಬಾ ದುಬಾರಿ ಇಲ್ಲ, ಎಲ್ಲನೂ ಕೂಡ ಕೈಗೆಟುಕಿಸೋ ಅಂಥದ್ದಲ್ಲೇ ಇದೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಮನೆಯಲ್ಲೇ ಒಂದ್ಸಲ ಟ್ರೈ ಮಾಡಿ, ನೀವೇ ಮಾಡಿ ಮಕ್ಕಳಿಗೆ ಕೊಡಿ. ಸೊ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಮಖಾನ. ಮಖಾನ ಅಂದರೆ ಕಮಲದ ಬೀಜದಿಂದ ಬರುವಂಥದ್ದು. ಸೊ ಇದು ಬಂದು ತುಂಬಾ ಹೆಲ್ತ್ಗೆ ಒಳ್ಳೆಯದು, ಮಕ್ಕಳಿಗೆ ದೊಡ್ಡವರಿಗೆ. ಆಲ್ಮೋಸ್ಟು ತುಂಬ ಮಂಡಿ ನೋವೆಲ್ಲ ಇರುತ್ತಲ್ವ ಲೇಡೀಸ್ಗೆ ಎಕ್ಸ್ಪೆಷಲಿ, ಅಂಥವರು ಇದನ್ನು ಕ್ರಮೇಣ ಡೈಲಿ ನಿಮ್ಮ ಫುಡ್ಡಲ್ಲಿ ಇದನ್ನು ಯೂಸ್ ಮಾಡ್ತಾ ಬನ್ನಿ, ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೇನೂ ಕೂಡ ನೀವು ಸ್ನ್ಯಾಕ್ಸ್ ಥರ ಸಂಜೆ ಹೊತ್ತು ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡು ಕೂಡ ತಿನ್ಬೋದು. ಸೊ ಇದನ್ನು ಕೂಡ ಎಲ್ಲ ಐಟಮ್ಸು ಇಲ್ಲಿ ನಾನು ಡ್ರೈ ರೋಸ್ಟಾಗಿ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಬೇಕು. ಯಾವುದೇ ಆಗಲಿ ಹೈ ಫ್ಲೇಮ್ ಇಟ್ಕೊಂಡು ಹುರಿದ್ರೆ ನಿಮಗೆ ಒಳಗಡೆ ಹಸಿ ಇರುತ್ತೆ, ಮೇಲೆ ರೋಸ್ಟ್ ಆಗಿರುತ್ತೆ. ಆಗ ನಿಮಗೆ ಪೌಡರು ಕೂಡ ಫೈನಾಗಿ ಪೌಡರು ಕ್ವಾಂಟಿಟಿ ಜಾಸ್ತಿ ಆಗಲ್ಲ. ಸೊ ಎಲ್ಲ ಸೀಡ್ಸನ್ನು ಕೂಡ ಲೋ ಫ್ಲೇಮ್ ಇಟ್ಕೊಂಡು ತುಂಬ ಟೈಮ್ ತಗೊಳುತ್ತೆ, ಟೈಮ್ನ ಕೊಟ್ಟು ಇದನ್ನು ಮಾಡಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಒನ್ ಬಂದು ಬಾದಾಮಿ, ಸೇಮ್ ಅದೇ ಥರ ಲೋ ಫ್ಲೇಮ್ ಇಟ್ಕೊಂಡು ನಾನಿಲ್ಲಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಇವತ್ತು ನಾನು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ತಾಯಿದ್ದೀನಿ. ಕಾರಣ ಏನಪ್ಪ ಅಂದರೆ, ನಾನು ಆಲ್ಮೋಸ್ಟ್ ಹಾಲಿನ ಪೌಡ್ರು ಮನೆಯಲ್ಲೇ ಮಾಡ್ಕೊಳ್ತೀನಿ. ಇವತ್ತು ಸ್ವಲ್ಪ ಸೀಡ್ಸು ಹಾಗೆ ಮಖಾನ ಹಾಕಿ ಸೇರಿಸ್ತಾ ಇದ್ದೀನಿ. ಮಕ್ಕಳಿಗೆ ಎಲ್ಲಿ ಇಷ್ಟ ಆಗಲ್ವೋ ಅನ್ನೋ ಉದ್ದೇಶಕ್ಕೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ಸೊ ಅವರು ಇಷ್ಟಪಟ್ಟು ಅದನ್ನು ಕುಡಿದ್ರೆ ನೆಕ್ಸ್ಟು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳೋಣ ಅಂತ. ಇದು ಬಂದು ಸೀಡ್ಸು, ಪಂಪ್ಕಿನ್ ಸೀಡ್ಸು, ಕುಂಬಳಕಾಯಿ ಬೀಜ ಎಲ್ಲನೂ ಕೂಡ ನಾವು ಸಣ್ಣವರಿದ್ದಾಗ ಬೇಜಾನ್ ತಿಂದಿದ್ದೀವಿ, ಈಗಿನ ಮಕ್ಕಳು ತಿನ್ನೋದು ಕಷ್ಟ. ಸೊ ಇದು ಬಂದು ಸನ್ಫ್ಲವರ್ ಸೀಡ್ಸು, ಸೂರ್ಯಕಾಂತಿ ಬೀಜ. ಇದರಲ್ಲೂ ಕೂಡ ಆಯಿಲ್ ಕಂಟೆಂಟ್ ಇರುತ್ತೆ, ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಮಕ್ಕಳಿಗೆ ಕ್ಯಾಲ್ಶಿಯಮ್ ಎಲ್ಲ ಪ್ರತಿಯೊಬ್ಬರಿಗೂ ಕ್ಯಾಲ್ಶಿಯಮ್ಮು ಎಷ್ಟು ಅವಶ್ಯಕತೆ ಇದೆ ಅಂತ ಆಲ್ಮೋಸ್ಟ್ ಎಲ್ಲ ಗೊತ್ತು. ಕ್ಯಾಲ್ಶಿಯಮ್ ಕಡಿಮೆ ಆದ್ರೇ ನಮಗೆ ಬೋನ್ಸ್ ಹಾಗೆ ಪೇನ್ಸ್ ಎಲ್ಲನೂ ಕೂಡ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಒಂದು ಬಂದು ಗೋಡಂಬಿ. ನಿಮಗೆ ಏನೆಲ್ಲ ಡ್ರೈ ಫ್ರೂಟ್ಸ್ ಬೇಕು ಎಲ್ಲನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಪಿಸ್ತಾ ಹಾಗೆ ಡೇಟ್ಸಲ್ಲಿ ಬಂದು ನೀವು ವೆಟ್ಟಿರೋ ಡೇಟ್ಸ್ನ ಯೂಸ್ ಮಾಡಬೇಡಿ, ಡ್ರೈ ಡೇಟ್ಸ್ನ ಯೂಸ್ ಮಾಡಿಕೊಂಡ್ರೆ ನಿಮಗೆ ಸ್ವೀಟು ಕೂಡ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಒಂದು ಬಂದು ಏಲಕ್ಕಿ, ಸ್ವೀಟ್ ಸ್ಮೆಲ್ಲಿಗೆ ಹಾಗೆ ಫ್ಲೇವರಿಗಾಗಿ ಏಲಕ್ಕಿನ ಬಳಸ್ತಾ ಇದ್ದೀನಿ. ಹಾಗೆ ಕುಂಕುಮದ ಹೂವು, ಕೇಸರಿ ದಲ್, ಇದನ್ನು ಕೂಡ ಆಪ್ಷನಲ್ಲು, ನಾನು ನಮ್ಮ ಮನೇಲಿ ಇದೆ ಅಂತ ಬಳಸಿದ್ದೀನಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಿಮಗೆ ಹಾಲಿನ ಪೌಡ್ರ್ ಕಲರ್ ಬೇಕು ಅಂದರೆ ಸ್ವಲ್ಪ ಅರಿಶಿಣನ ಸೇರಿಸ್ಕೊಂಡ್ರೆ ನ್ಯಾಚುರಲಾಗಿ ನಿಮಗೆ ಹಾಲಿನ ಪೌಡ್ರು ಕಲರ್ ಬರುತ್ತೆ. ಇದನ್ನೆಲ್ಲನೂ ಕೂಡ ಫ್ರೈ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಮಖಾನ ಯೂಸ್ ಮಾಡೋದ್ರಿಂದ ಎಕ್ಸ್ಪೆಷಲಿ ಲೇಡೀಸ್ಗೆ ಮಂಡಿ ನೋವೆಲ್ಲನೂ ಕಡಿಮೆ ಆಗುತ್ತೆ. ಹಾಗೆ ತುಂಬಾ ಫ್ಯಾಟು ಕ್ಯಾಲರೀಸ್ ಇರೋರಿಗೆ ಸ್ವಲ್ಪ ಅದು ಫ್ಯಾಟನ್ನು ಕ್ಯಾಲರಿ ಬರ್ನ್ ಮಾಡ್ತಾ ಬರುತ್ತೆ, ಯೂಸ್ ಮಾಡಿ. ಹಾಗೆ ಈ ಎಲ್ಲ ಸೀಡ್ಸನ್ನು ಕೂಡ ಮಕ್ಕಳಿಗೆ ಒಳ್ಳೆಯದು, ಕ್ಯಾಲ್ಶಿಯಂ ಜಾಸ್ತಿ ಆಗ್ತಾ ಹೋಗುತ್ತೆ. ಅವ್ರಿಗೆ ನಾವು ಎಷ್ಟೇ ಕೊಟ್ಟರೂ ಕ್ಯಾಲ್ಶಿಯಂ ಕಡಿಮೆ ಆಗುತ್ತೆ, ಯಾಕಂದರೆ ಅವ್ರು ಮಾಡೋ ವರ್ಕ್ ಆ ಥರ ಇರುತ್ತೆ, ಆಟ ಆಡ್ತಾರೆ, ತುಂಬಾ ಆಡ್ತಾ ಇರ್ತಾರೆ, ಅವ್ರಿಗೆ ಕ್ಯಾಲ್ಶಿಯಂ ಕಡಿಮೆ ಆಗ್ತಾ ಹೋಗಿ. ಮೇಯ್ನ್ ಇಂಪಾರ್ಟೆಂಟು ಮಕ್ಕಳಿಗಾಗಿ ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಪ್ರತಿಯೊಬ್ಬರೂ ಇದನ್ನು ಒನ್ಸ್ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಈ ಥರ ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಹಾಫ್ ಆನ್ ಅವರ್ ಇದನ್ನು ತಣ್ಣಗಾಗೋಕ್ಕೆ ಬಿಡಿ. ಬಿಸಿಯಲ್ಲಿ ಇದನ್ನು ಪೌಡ್ರ್ ಮಾಡಿದ್ರೆ ನಿಮಗೆ ಪೌಡ್ರು ಚೆನ್ನಾಗಿ ಬರೋದಿಲ್ಲ. ಸೊ ನಿಮಗೆ ಸ್ವೀಟ್ಗಾಗಿ ಬೆಲ್ಲದ ಪುಡಿನ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಶುಗರು ಎರಡೂ ಬೇಡ. ನಮಗೆ ಶುಗರ್ ಜಾಸ್ತಿ ಇದೆ ಅಂದರೆ ಸ್ಕಿಪ್ ಮಾಡಿಕೊಂಡು ನೀವು ಇದನ್ನು ಹಾಗೆ ಪೌಡ್ರ್ ಮಾಡಿಕೊಂಡು ಹಾಲಿನ ಜೊತೆ ಬೆರೆಸೋವಾಗ ಒಂದು 2 ಟೇಬಲ್ ಸ್ಪೂನಷ್ಟು ಹನಿನ ಮಿಕ್ಸ್ ಮಾಡಿಕೊಂಡು ಕೂಡ ಕುಡಿಬೋದು. ಸೊ ನಾನಿಲ್ಲಿ ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಶುಗರು ಅರಿಶಿಣ ಹಾಕಿ ನೋಡಿ ಈ ಥರ ಫೈನ್ ಪೌಡರ್ನ ಮಾಡಿಕೊಂಡು ಬಂದಿದ್ದೀನಿ. ಸೊ ಕ್ವಾಂಟಿಟಿ ನೋಡಿ ಎಷ್ಟೊಂದಾಗಿದೆ. ಸೊ ಏನೂ ಇಲ್ಲ, ಬಿಸಿ ಹಾಲಿಗೆ ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟನ್ನು ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಸೊ ಎಲ್ಲರೂ ಒನ್ಸ್ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. Love you all, take care, bye.